ಶ್ರೀ ಗಣೇಶಾಯ ನಮಃ. ಶ್ರೀ ಶಾರದಾ ಗುರುಭ್ಯೋ ನಮಃ. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂ ವದ, ರಾಮದೂತ ಕೃಪಾ ಸಿಂಧೋ ಮತ್ಕಾರ್ಯಂ ಸಾಧಯ ಪ್ರಭೋ. ಶ್ರೀ ಸುಂದರಕಾಂಡದ ಮುಂದಿನ ಸರ್ಗಗಳನ್ನ ಶ್ರವಣ ಮಾಡೋಣ. ಸಂದಿಷ್ಟೋ ರಾಕ್ಷಸೇಂದ್ರೇಣ ಪ್ರಹಸ್ತಸ್ಯ ಸುತೋ ಬಲಿ ಜಂಬುಮಾಲಿ ಮಹಾದಂಷ್ಟ್ರೋ ನಿರ್ಜಗಾಮ ಧನುರ್ಧರಃ. ರಾಕ್ಷಸೇಂದ್ರನಾದ ರಾವಣನಿಂದ ಆಜ್ಞಪ್ತನಾದ ಬಲಿಷ್ಠನಾದ ಉದ್ದವಾದ ಕೋರೆ ದಾಡಗಳನ್ನ ಹೊಂದಿದ್ದ ಪ್ರಹಸ್ತನ ಮಗನಾದ ಜಂಬುಮಾಲಿ ಧನಸ್ಸನ್ನ ಹಿಡಿದು ಹನುಮಂತನನ್ನ ಎದುರಿಸೋಕೆ ಹೊರಟ. ನೋಡೋಕೆ ಬಹಳ ಉಗ್ರನಾಗಿ ಕಾಣ್ತಿದ್ದ ಅವನು ತನ್ನ ಧನಸ್ಸನ್ನ ಟಂಕಾರ ಮಾಡ್ತಾ ಹನುಮಂತನ ಬಳಿಗೆ ಧಾವಿಸಿದ. ಜಂಬುಮಾಲಿಯನ್ನ ನೋಡಿ ಹನುಮ ಸಂತೋಷದಿಂದ ಸಿಂಹನಾದ ಮಾಡ್ತಾನೆ. ಚೈತ್ಯ ಪ್ರಾಸಾದದ ಮಹಾದ್ವಾರದ ಮೇಲ್ಭಾಗದಲ್ಲಿ ಕೂತಿದ್ದ ಹನುಮಂತನನ್ನ ನಿಶಿತವಾದ ಬಾಣಗಳಿಂದ ಪ್ರಹರಿಸಿದ. ಅರ್ಧಚಂದ್ರ ಅನ್ನೋ ಬಾಣವನ್ನ ಹನುಮಂತನ ಮುಖದಲ್ಲೂ, ಕರ್ಣಿ ಅನ್ನೋ ಬಾಣವನ್ನ ಕುತ್ತಿಗೆಯಲ್ಲೂ, ನಾರಾಚಗಳು ಅನ್ನೋ ಹತ್ತು ಬಾಣಗಳಿಂದ ಕಪೀಶ್ವರನ ಬಾಹುಗಳಿಗೆ ಹೊಡೆದ. ಜಂಬುಮಾಲಿ ಪ್ರಯೋಗಿಸಿದ ಬಾಣಗಳಿಂದ ಯುಕ್ತವಾಗಿದ್ದ ಹನುಮಂತನ ಕೆಂಪಾದ ಮುಖ ಶರತ್ಕಾಲದ ಸೂರ್ಯ ರಶ್ಮಿಯಿಂದ ಅರಳಿದ ಕೆಂದಾವರಿಯಂತೆ ಕಾಣ್ತಿತ್ತು. ಸ್ವಾಭಾವಿಕವಾಗಿಯೇ ಕೆಂಪಾಗಿದ್ದ ಹನುಮಂತನ ಮುಖ ರಕ್ತ ಚಂದನದ ಬಿಂದುಗಳಿಂದ ನೆನೆಸಲ್ಪಟ್ಟಿರೋ ಮಹಾಕಮಲದಂತೆ ಆ ಚೈತ್ಯ ಪ್ರಾಸಾದದ ಮೇಲ್ಭಾಗದಲ್ಲಿ ಪ್ರಕಾಶಿಸ್ತಿತ್ತು. ಹನುಮಂತನಿಗೆ ಬಹಳ ಕೋಪ ಬಂತು. ಕ್ರೋಧಗೊಂಡ ಹನುಮ ಪಕ್ಕದಲ್ಲೇ ಇದ್ದ ಅತಿ ದೊಡ್ಡದಾದ ಬಂಡೆಯೊಂದನ್ನ ಜಂಬುಮಾಲಿಯ ಮೇಲೆ ರಭಸದಿಂದ ಎಸೆದ. ಜಂಬುಮಾಲಿ ಒಮ್ಮೆಗೆ ಹತ್ತು ಬಾಣಗಳನ್ನ ಪ್ರಯೋಗಿಸಿ ಆ ಬಂಡೆಯನ್ನ ಪುಡಿ ಪುಡಿ ಮಾಡ್ತಾನೆ. ಆಗ ಹನುಮ ದೊಡ್ಡದಾದ ಸಾಲ ವೃಕ್ಷವೊಂದನ್ನ ಬುಡಸಹಿತವಾಗಿ ಕಿತ್ತು ವೇಗವಾಗಿ ತಿರುಗಿಸತೊಡಗದ. ಅದನ್ನ ನೋಡಿದ ಜಂಬುಮಾಲಿ ಅನೇಕ ಬಾಣಗಳನ್ನ ಹನುಮನ ಮೇಲೆ ಪ್ರಯೋಗಿಸಿದ. ನಾಲ್ಕು ಬಾಣಗಳಿಂದ ಸಾಲ ವೃಕ್ಷವನ್ನ ತುಂಡರಿಸಿ ಪುನಃ ಒಂದು ಬಾಣವನ್ನ ಹನುಮಂತನ ತಲೆಗೂ ಹತ್ತು ಬಾಣಗಳನ್ನ ಹನುಮನ ಹೃದಯಕ್ಕೆ ಪ್ರಯೋಗಿಸಿದ. ಹನುಮಂತನ ಶರೀರವೆಲ್ಲವೂ ಜಂಬುಮಾಲಿಯ ಬಾಣಗಳಿಂದ ತುಂಬಿ ಹೋಯಿತು. ಅತಿಯಾಗಿ ಕ್ರುದ್ಧನಾದ ಹನುಮಂತ ಕಿಂಕರ ರಾಕ್ಷಸರನ್ನ ಹತ ಮಾಡಿದ್ದ ಬಾಗಿಲ ಅಗಳಿಯನ್ನ ತಗೊಂಡು ರಭಸದಿಂದ ತಿರುಗಿಸಿ ಜಂಬುಮಾಲಿಯ ಎದೆಗೆ ಪ್ರಹರಿಸಿದ. ಮರು ಕ್ಷಣದಲ್ಲೇ ಆ ರಾಕ್ಷಸನ ತಲೆಯೂ ಕಾಣ್ಲಿಲ್ಲ, ಧನುರ್ ಬಾಣಗಳಾಗ್ಲಿ ರಥ ಮತ್ತೆ ಕುದುರೆಗಳಾಗ್ಲಿ ಯಾವುದೂ ಕಾಣ್ಲಿಲ್ಲ. ಅಗಳಿಯಿಂದ ಏಟು ತಿಂದ ಜಂಬುಮಾಲಿಯ ಅಂಗಾಂಗಗಳೆಲ್ಲವೂ ಪುಡಿ ಪುಡಿಯಾದವು. ಜಂಬುಮಾಲಿ ಹತನಾದ ವಿಷಯ ರಾವಣನಿಗೆ ತಲುಪಿತು. ಕ್ರೋಧಗೊಂಡ ರಾವಣ ಅತುಲ ಪರಾಕ್ರಮಿಗಳಾದ ಅಮಾತ್ಯ ಪುತ್ರರನ್ನ ಹನುಮನೊಡನೆ ಯುದ್ಧ ಮಾಡೋಕೆ ಕಳುಹಿಸ್ತಾನೆ. ಮಹಾಬಲಿಷ್ಠರು ಧನುರ್ಧಾರಿಗಳೂ ಆಗಿದ್ದ ಮಂತ್ರಿಪುತ್ರರು ದೊಡ್ಡ ಸೈನ್ಯದಿಂದ ಪರಿವೃತರಾಗಿದ್ರು. ಮಹಾಸ್ತ್ರಗಳನ್ನ ತಿಳಿದವರಾಗಿದ್ರು. ದೊಡ್ಡ ದೊಡ್ಡ ರಥಗಳಲ್ಲಿ ಆಸೀನರಾಗಿ ಮಹಾದ್ವಾರದ ಮೇಲೆ ಕೂತಿದ್ದ ಹನುಮಂತನಿಗೆ ಮುತ್ತಿಗೆ ಹಾಕಿದ್ರು.
ಘೋರವಾದ ಗರ್ಜನೆಯನ್ನ ಮಾಡಿ ಹನುಮ ರಾಕ್ಷಸರ ಮಹಾಸೈನ್ಯವನ್ನ ಭಯಗೊಳಿಸ್ತಾ ಅವರ ಮೇಲೆ ಬಲಪ್ರಯೋಗ ಮಾಡೋಕೆ ಪ್ರಾರಂಭಿಸಿದ. ಕೆಲವರನ್ನ ತನ್ನ ಕಾಲ್ ತುಳಿತದಿಂದ, ಕೆಲವರನ್ನ ಉಗುರುಗಳಿಂದಲೇ ಸೀಳಿ ಹಾಕದ, ಕೆಲವರನ್ನ ತನ್ನ ಎದೆಯಿಂದ ಸಂಹರಿಸಿದ. ಕೆಲವು ರಾಕ್ಷಸರು ಹನುಮಂತನ ವೀರ ಗರ್ಜನೆಯನ್ನ ಕೇಳಿಯೇ ಅಸುನೀಗಿದರು. ಕೆಲವರು ಹೆದರಿ ಯುದ್ಧ ಭೂಮಿಯಿಂದ ಓಡಿ ಹೋದ್ರು. ಮಹಾಬಲನಾದ ಚಂಡ ವಿಕ್ರಮನಾದ ಕಪೀಶ್ವರ ಎಲ್ಲಾ ರಾಕ್ಷಸರನ್ನು ಸಂಹರಿಸಿ ಪುನಃ ಯುದ್ಧ ಮಾಡೋ ಅಪೇಕ್ಷೆಯಿಂದ ಲಂಕೆಯ ಹೊರಬಾಗಿಲಿನ ಕಡೆಗೆ ಧಾವಿಸಿದ. ಅಮಾತ್ಯ ಪುತ್ರರು ಅಸುನೀಗಿದ್ರು ಅನ್ನೋ ವಾರ್ತೆ ರಾವಣನ ಮನಸ್ಸಿನಲ್ಲಿ ಭಯವನ್ನ ಉಂಟು ಮಾಡ್ತು. ಯಾಕೆಂದ್ರೆ ಅವರು ಅಷ್ಟು ಪರಾಕ್ರಮಿಗಳಾಗಿದ್ರು. ಅದನ್ನ ಬಹಿರಂಗ ಪಡಿಸದೆ ರಾವಣ ಮುಂದೆ ಮಾಡಬೇಕಾದ ಕರ್ತವ್ಯದ ಬಗೆಗೆ ಯೋಚಿಸ್ತಾನೆ. ಯುದ್ಧದಲ್ಲಿ ವಾಯುವೇಗಕ್ಕೆ ಸಮಾನವಾದ ವೇಗವುಳ್ಳ ವೀರರಾದ ವಿರೂಪಾಕ್ಷ, ಯೂಪಾಕ್ಷ, ದುರ್ಧರ, ಪ್ರಘಸ ಮತ್ತೆ ಭಾಸಕರ್ಣ ಅನ್ನೋ ಐವರು ಸೇನಾ ನಾಯಕರಿಗೆ ಹನುಮಂತನೊಂದಿಗೆ ಯುದ್ಧಕ್ಕೆ ಹೋಗೋಕೆ ರಾವಣ ಆದೇಶವನ್ನ ಇತ್ತ. ಹೇಳ್ತಾನೆ ರಾವಣ, ಸೇನಾಪತಿಗಳೇ, ಗಜಾಶ್ವ ರಥ ಪದಾತಿಗಳಿಂದ ಕೂಡಿರೋ ಮಹಾ ಸೈನ್ಯದೊಡನೆ ಪ್ರಯಾಣ ಮಾಡಿ ಆ ಕಪಿಯನ್ನ ಈಗಲೇ ನಿಗ್ರಹಿಸಿ. ದೇಶ ಕಾಲಗಳಿಗೆ ವಿರೋಧವಿಲ್ಲದಂತೆ ಕಾರ್ಯವನ್ನ ಸಾಧಿಸಬೇಕು. ಅವನನ್ನ ಸಾಮಾನ್ಯ ಕಪಿ ಅಂತ ಭಾವಿಸಬೇಡಿ. ಹಿಂದೆ ನಾನು ದೇವತೆಗಳೊಂದಿಗೆ ಯುದ್ಧ ಮಾಡಿದ್ದೆ. ಆಗ ಗಂಧರ್ವ, ಯಕ್ಷ, ದೇವಾಸುರ, ಮಹರ್ಷಿಗಳನ್ನ ಪರಾಜಯಗೊಳಿಸಿದ್ದೆ. ಅವರೇ ಈಗ ನನಗೆ ತೊಂದರೆ ಕೊಡೋಕೆ ಹೀಗೆ ಮಾಡಿರಬಹುದು, ಅಥವಾ ಆ ದೇವೇಂದ್ರ ಇದನ್ನಲ್ಲ, ಅವನೇ ಈ ಮಹಾಪ್ರಾಣಿಯನ್ನ ಸೃಷ್ಟಿಸಿ ಕಳಿಸಿದ್ರೂ ಕಳಿಸಿರ್ತಾನೆ. ನನಗೆ ಅವಮಾನ ಮಾಡಬೇಕು ಅಂತ ಅವನು ಯಾವಾಗ್ಲೂ ಹೊಂಚಾಕ್ತಾ ಇರ್ತಾನೆ. ನೀವೆಲ್ಲರೂ ಈಗ್ಲೇ ಹೋಗ್ಲಿ ಹೋಗಿ ಆ ಮಹಾಕಪಿಯನ್ನ ಬಲ ಪ್ರಯೋಗದಿಂದ ಬಂಧಿಸಿ. ಆದ್ರೆ ಯಾವ ಕಾರಣಕ್ಕೂ ಆ ಧೀರ ಪರಾಕ್ರಮಿಯಾದ ಆ ವಾನರನನ್ನ ನೀವು ಅವಮಾನಿಸಬಾರದು. ನಾನು ಅತುಲ ಪರಾಕ್ರಮಿಗಳಾದ ಅನೇಕ ವಾನರನ್ನ ನೋಡಿದ್ದೆ. ಸುಗ್ರೀವ ಸಹಿತನಾದ ವಾಲಿ, ಮಹಾಬಲನಾದ ಜಾಂಬುವಂತ, ಸೇನಾಪತಿ ನೀಲ, ದ್ವಿವಿಧ, ಹೀಗೆ ಹಲವಾರು ಕಪಿಶ್ರೇಷ್ಠರನ್ನ ನಾನು ನೋಡಿದ್ದೆ. ಆದ್ರೆ ಅವರುಗಳ ತೇಜಸ್ಸು, ಪರಾಕ್ರಮ ಈ ಕಪಿಗೆ ಸಮಾನವಾಗಿಲ್ಲ. ಇದಕ್ಕಿರೋ ಬುದ್ಧಿಯಾಗ್ಲಿ, ಬಲವಾಗ್ಲಿ, ಉತ್ಸಾಹವಾಗ್ಲಿ ಅವರುಗಳಲ್ಲಿ ಇರಲಿಲ್ಲ. ಈ ಕಪಿಯಂತೆ ಬೇಕು ಬೇಕಾದ ರೂಪಗಳನ್ನ ಧರಿಸೋ ಸಾಮರ್ಥ್ಯವೂ ಅವರಲ್ಲಿ ಇರಲಿಲ್ಲ. ಇದ್ಯಾವುದೋ ಮಹಾಭೂತವೇ ಇರಬೇಕು. ಸರ್ವ ಪ್ರಯತ್ನದಿಂದಲೂ ನೀವು ಈ ಕಪಿಯನ್ನ ನಿಗ್ರಹಿಸಲೇಬೇಕು. ಯುದ್ಧ ಸಿದ್ಧಿರ್ಹಿ ಚಂಚಲ, ಯುದ್ಧದಲ್ಲಿ ಜಯ ಅನ್ನೋದು ಅನಿಶ್ಚಿತ. ನ್ಯಾಯದಿಂದಲೇ ಅವನನ್ನ ಬಂಧಿಸಿ ಕರೆತನ್ನಿ ಅಂದ.
ಬಹಳ ಉತ್ಸಾಹದಿಂದ ಅವರುಗಳು ಹನುಮಂತನನ್ನ ಎದುರಿಸೋಕೆ ಹೋದ್ರು. ಆದ್ರೆ ಹನುಮಂತನ ಬಲದ ಮುಂದೆ ಅವರುಗಳ ಬಲ ಕುಂದಿ ಹೋಯಿತು. ಅತಿಯಾದ ಪರಾಕ್ರಮಿಗಳಾದ ಅವರು ಹಲವಾರು ಅಸ್ತ್ರಶಸ್ತ್ರಗಳಿಂದ ಹನುಮನೊಡನೆ ಘೋರ ಯುದ್ಧವನ್ನು ಮಾಡಿದ್ರು. ಆದ್ರೆ ಹನುಮಂತ ವಿಷ ಜಂತುಗಳಿಂದಲೂ ವೃಕ್ಷಗಳಿಂದಲೂ ನಿಬಿಡವಾಗಿದ್ದ ಪರ್ವತದ ಶಿಖರವನ್ನೇ ಕಿತ್ತು ಆ ರಾಕ್ಷಸರನ್ನ ಸಂಹಾರ ಮಾಡಿದ. ಕುದುರೆಗಳನ್ನೇ ಎತ್ಕೊಂಡು ಅಶ್ವ ಸೈನ್ಯವನ್ನ ಧ್ವಂಸ ಮಾಡ್ತಾನೆ. ಆನೆಗಳನ್ನೇ ಆಯುಧವನ್ನಾಗಿ ಮಾಡಿಕೊಂಡು ಗಜ ಸೈನ್ಯವನ್ನ ನಿರ್ಮೂಲ ಮಾಡ್ದ. ರಥಗಳನ್ನ ಮುರಿದು ಹಾಕದ. ಇಡೀ ಲಂಕೆಯಲ್ಲಿ ನಡೆಯೋಕೂ ಭೂಮಿ ಕಾಣ್ತಿರ್ಲಿಲ್ಲ, ಜನಸಂಚಾರಕ್ಕೆ ಅಡ್ಡಿಯಾಗಿತ್ತು. ವೀರರಾದ ಐವರು ಸೇನಾಪತಿಗಳನ್ನೂ ಸಂಹರಿಸಿ ಮತ್ತೆ ರಾಕ್ಷಸರು ಯುದ್ಧಕ್ಕೆ ಬರಬಹುದು ಅಂತ ಕಾಯ್ತಾ ಆ ಮಹಾದ್ವಾರದಲ್ಲೇ ಹನುಮ ಕುಳಿತ. ನಾಳೆ ಮುಂದಿನ ಸರ್ಗಗಳನ್ನ ಶ್ರವಣ ಮಾಡೋಣ. ಶ್ರೀರಾಮ ಜಯರಾಮ ಜಯ ಜಯ ರಾಮ. ನಮಸ್ಕಾರ.